ದಾವೀದನು ಒಂದು ನೆರೆದ ಸಭೆಯ ಮುಂದೆ ಸೊಲೊಮೋನನಿಗೆ ಆಲಯ ಕಟ್ಟುವಂತಹ ಬಾಧ್ಯತೆಯನ್ನು ಒಪ್ಪಿಸ್ಕೊಡ್ತಾರಲ್ವ, ಆ ಮ್ಯಾಪೆಲ್ಲ ಕೊಟ್ಟು ಆ ನಕ್ಷೆಯನ್ನೆಲ್ಲ ಸೊಲೊಮೋನನ ಕೈಯಲ್ಲಿಡ್ತಾರೆ ದಾವೀದನು. ಆಗ ಅವ ತನ್ನ ಮಗನಿಗೆ ಒಂದು ಮಾತು ಹೇಳ್ತಾರೆ ತುಂಬಿದ ಸಭೆಯ ಮುಂದೆ, ಮಗನೇ, ನೀನು ದೇವರನ್ನು ಹುಡುಕು, ದೇವರು ನಿನಗೆ ಸಿಗ್ತಾರೆ. ಒಂದು ವೇಳೆ ನೀನು ದೇವರನ್ನು ತಳ್ಳದ, ಒಂದು ವೇಳೆ ನೀನು ದೇವರನ್ನು ತಳ್ಳದ, ಹಾಗಾದರೆ ದೇವರು ಏನು ಮಾಡ್ತಾರೆ? ನಿನ್ನನ್ನು ಶಾಶ್ವತವಾಗಿ ತಳ್ಳಿಬಿಡ್ತಾರೆ. ಯಾವತ್ತಾದರೂ ಹೇಳ್ಕೊಟ್ಟಿದ್ದೀರಾ ನೀವು ನಿಮ್ಮ ಮಕ್ಕಳಿಗೆ? ಒಂದು ರಾಜ ತುಂಬಿದ ಸಭೆಯ ಮಧ್ಯ ತನ್ನ ಮಗನಿಗೆ ಮಾಡ್ತಿರುವಂತಹ ಉಪದೇಶ ಇದು. ಯಾವತ್ತೂ ಸಹ ದೇವರನ್ನು ಕಳ್ಕೋಬೇಡ, ದೇವರನ್ನು ದೂರ ತಳ್ಳಬೇಡ. ದೇವರ ದೇವರೇ ಯಾವತ್ತೂ ನಿನ್ನನ್ನು ದೂರ ತಳ್ಳೋದಿಲ್ಲ. ಆದರೆ ಒಂದು ವೇಳೆ ನೀನು ದೇವರನ್ನು ತಳ್ಳಿದ್ರೆ ಶಾಶ್ವತವಾಗಿ ದೂರ ತಳ್ತಾರೆ. ಹತ್ರ ಬರ್ಬೇಕನ್ಕೊಂಡ್ರೂ ಆಗೋದಿಲ್ಲ, ಅಷ್ಟು ದೂರ ತಳ್ತಾರೆ ದೇವರು. ಆ ಸ್ಪೀಚಲ್ಲಿ ಸ್ವಲ್ಪ ಮಾತ್ರ ಕಟ್ ಮಾಡಿ ಸೆಲೆಕ್ಟ್ ಮಾಡಿ ದೇವರು ಸತ್ಯವೇದದಲ್ಲಿ ಬರೆಸ್ಕೊಟ್ಟಿದ್ದಾರೆ. ಆದರೆ ದಾವೀದನು ಇನ್ನೂ ಏನೇನು ಹೇಳಿರ್ಬೋದು ಆ ಸಭೆಯಲ್ಲಿ ತನ್ನ ಮಗನಿಗೆ? ದೇವರನ್ನ ದೂರ ತಳ್ಳಬೇಡ ಅನ್ನುವಂತಹದ್ದು ಮಾತ್ರ ಸೆಲೆಕ್ಟ್ ಮಾಡಿ ದೇವರು ಸತ್ಯವೇದದಲ್ಲಿ ಇಟ್ಟಿದ್ದಾರೆ. ಅದರ ಮುಂಚೆ ಇನ್ನೂ ಏನೇನು ಹೇಳಿರ್ಬೋದು ದಾವೀದನು ತನ್ನ ಮಗನಿಗೆ? ಆಸ್ತಿಯನ್ನು ಬೇಕಾದರೆ ಕಳ್ಕೋ, ನಿನ್ನ ಪದವಿಯನ್ನು ಬೇಕಾದರೆ ಕಳ್ಕೋ, ನಿನ್ನ ಹತ್ರ ಇರುವಂತಹ ವಜ್ರ ವೈಡೂರ್ಯಗಳನ್ನು ಬೇಕಾದರೆ ಕಳ್ಕೋ, ನಿನಗೆ ಎಷ್ಟು ಟನ್ ಬರುತ್ತಲ್ಲ ಬಂಗಾರ ವ್ಯಾಪಾರದಿಂದ ವರ್ಷಕ್ಕೆ, ಅದನ್ನು ಬೇಕಾದರೆ ಕಳ್ಕೋ, ಯಾವುದನ್ನು ಮಾತ್ರ ಕಳ್ಕೋಬೇಡ, ದೇವರನ್ನು ಮಾತ್ರ ಕಳ್ಕೋಬೇಡ. ದೇವರನ್ನು ಮಾತ್ರ ಯಾವತ್ತೂ ದೂರ ತಳ್ಳಬೇಡ. ಪ್ರತಿ ತಂದೆ ತಾಯಿ ಹೇಳ್ಕೊಡ್ಬೇಕಾಗಿರುವಂತಹ ಮಾತಲ್ವ ತಮ್ಮ ಮಕ್ಕಳಿಗೆ?